ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ. ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಜನರ 30 ವರ್ಷದ ಹಕ್ಕಿನ ಬೇಡಿಕೆ. ವಿಜಯಪುರ ಜಿಲ್ಲೆಗೆ ಕಳೆದ 30 ವರ್ಷಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಅಗತ್ಯವಿದೆ ಎಂಬ ಪ್ರಬಲ ಜನಬಲದ ಬೇಡಿಕೆ ಇತ್ತು. ಆದರೆ ನಮ್ಮ ಭಾಗದ ಕೆಲವು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ ಹಾಗೂ ಸ್ಥಳೀಯ ಹಿತಾಸಕ್ತಿ ಗುಂಪುಗಳ ಅಡ್ಡಿಪಡಿಗಳು ಕಾರಣವಾಗಿ ಈ ಬೇಡಿಕೆ ವರ್ಷಗಳ ಕಾಲ ಗೂಡಿಗೆ ಬಿದ್ದಂತಾಗಿದೆ. ಪ್ರತಿಯೊಂದು ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆ ಮಾಡುವುದಾಗಿ ಸರ್ಕಾರ ತೀರ್ಮಾನಿಸಿರುವ ಸಮಯದಲ್ಲಿ ವಿಜಯಪುರ ಜಿಲ್ಲೆಯ ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಕೆಲ ಸ್ವಾರ್ಥ ರಾಜಕಾರಣಿಗಳು 150 ಎಕರೆ ಜಿಲ್ಲಾ ಆಸ್ಪತ್ರೆಯ ಆವರಣವನ್ನು ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಕಾಲೇಜಿಗೆ ಮಾರ್ಪಡಿಸುವ ಕುತಂತ್ರ ನಡೆಸಿ ಜಿಲ್ಲೆಯ ಜನರ ಹಿತವನ್ನು ಹರಾಜು ಹಾಕಲು ಯತ್ನಿಸಿದರು. ಆದರೆ ಈ ಅನ್ಯಾಯಕ್ಕೆ ಜಿಲ್ಲೆಯ ಜಾಗೃತ ನಾಗರಿಕರು ಮತ್ತು ಸಂಘಟನೆಗಳು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದರು. 58 ದಿನಗಳ ಅನಿರ್ದಿಷ್ಟ ಧರಣಿ ಜನಶಕ್ತಿ ಒಗ್ಗಟ್ಟಿನ ಹೋರಾಟ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಬಳಿಯಲ್ಲಿ ಇಂದು 58ನೇ ದಿನವೂ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಿರಂತರವಾಗಿ ನಡೆಯುತ್ತಿದ್ದು, ಜಿಲ್ಲೆಯ ಎಲ್ಲ ವರ್ಗದ ಜನರು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಶೋಷಿತ ವರ್ಗದ ಸಂಘಟನೆಗಳು, ಹಲವಾರು ಪ್ರಜ್ಞಾವಂತ ನಾಗರಿಕರು ಹೆಗಲಿಗೆ ಹೆಗಲು ಸೇರಿಸಿ ಹೋರಾಟಕ್ಕೆ ಬೆಂಬಲ ನೀಡುತ್ತಿದ್ದಾರೆ. ವಿಜಯಪುರಕ್ಕೆ ಖಾಸಗಿ ಅಲ್ಲ, ಮಾತ್ರ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು. ವಿಜಯಪುರಕ್ಕೆ ಖಾಸಗಿ ಅಲ್ಲ, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ಎಂಬ ಜನರ ನಿಲುವು ಅಚಲವಾಗಿದೆ. ಡಿಸೆಂಬರ್ 1, 75 ದಿನಗಳ ಹೋರಾಟ, ಇತಿಹಾಸ ಸೃಷ್ಟಿಸಲು ಸಜ್ಜಾದ ಜನತೆ. ನಾಳೆ ಡಿಸೆಂಬರ್ 1ರಂದು ನಮ್ಮ ಹೋರಾಟಕ್ಕೆ 75 ದಿನಗಳು ಪೂರ್ಣವಾಗುತ್ತವೆ. ಈ ಸಂದರ್ಭ ಜಿಲ್ಲೆಯ ಎಲ್ಲ ನಾಗರಿಕರ ಕನಿಷ್ಠ 25,000ದಿಂದ 30,000 ಜನರು ಅಂಬೇಡ್ಕರ್ ಸರ್ಕಲ್ನಿಂದ ಗಾಂಧಿ ಚೌಕ್ವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲಿದ್ದಾರೆ. ಅವಶ್ಯಕತೆ ಬಂದಲ್ಲಿ ಉಸ್ತುವಾರಿ ಸಚಿವರ ನಿವಾಸಕ್ಕೆ ಮುತ್ತಿಗೆ ಹಾಕುವ ಗಟ್ಟಿಯಾದ ನಿರ್ಧಾರ ಸಹ ಖಚಿತವಾಗಿದೆ. ಎಚ್ಚರಿಕೆ, ಜಿಲ್ಲೆಯ ಜನರ ತಾಳ್ಮೆಯನ್ನು ಪರೀಕ್ಷಿಸಬೇಡಿ. ಮೊನ್ನೆ ಗುರ್ಲಾಪುರದ ರೈತ ಹೋರಾಟ, ನೇಪಾಳದ ಪ್ರಜ್ಞಾವಂತ ನಾಗರಿಕರ ಹೋರಾಟಗಳು ಒಮ್ಮೆ ನಡೆದಿದ್ದರೆ ಹೇಗಾಗುತ್ತದೆ ಎಂಬುದನ್ನು ಇತಿಹಾಸವೇ ಸಾಕ್ಷಿಯಾಗಿದೆ. ಅದೇ ರೀತಿಯ ಸ್ಥಿತಿ ವಿಜಯಪುರದಲ್ಲಿಯೂ ನಿರ್ಮಾಣವಾದರೆ ಅದರ ಜವಾಬ್ದಾರಿ ಜಿಲ್ಲೆಯ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ ಮತ್ತು ಸರ್ಕಾರದ ಮೇಲೆ ಇರುವುದು. ಜನರ ಪರ ಮನವಿ. ವಿಜಯಪುರ ಜಿಲ್ಲೆಯ ಜನರ ಸುಪ್ತ ಸಂಕಲ್ಪವನ್ನು ಗಮನಿಸಿ ನಮ್ಮ ಭಾಗದ ಜನಪ್ರತಿನಿಧಿಗಳು ತಕ್ಷಣವೇ ಸರ್ಕಾರದ ಮೇಲೆ ಒತ್ತಡ ತಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಜೂರು ಮಾಡಿಸಬೇಕು.
ಇದು ಕೇವಲ ಬೇಡಿಕೆ ಅಲ್ಲ, ವಿಜಯಪುರ ಜಿಲ್ಲೆಯ 50 ಲಕ್ಷ ಜನರ ಹಕ್ಕಿನ ಹೋರಾಟ. ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿ ವಿಜಯಪುರ ಜನರ ಪರವಾಗಿ ಕಳಕಳಿಯ ಮನವಿ ಹಾಗೂ ತೀವ್ರ ಎಚ್ಚರಿಕೆ.
ಹೈಯೆಸ್ಟ್ ಲ್ಯಾಂಡ್ ಇದ್ದಿದೆ ದಿಲ್ಲಿ ಏಮ್ಸ್, ಅದು ಬರೀ 110 ಎಕರೆ ಅದ, ನಮ್ದು 150 ಎಕರೆ ಅದ. ಒಂದಲ್ರಿ, ಇಲ್ಲಿ ಎರಡು ಮೆಡಿಕಲ್ ಕಾಲೇಜ್ ಕೂಡ ಅಷ್ಟು ಸೌಲಭ್ಯಗಳದಾವ. ಉಳಿದ ಕಡೆ ಜಾಗನೇ ಇಲ್ಲ. ಕನಕಪುರ ಅಂತಲ್ಲಿ ಅವ್ರು ಡಾಮಿನೇಟ್ ಮಾಡಿ ಜಾಗಕ್ಕೆ ರೊಕ್ಕ ತಗೋತಾರೆ. ನಮ್ಮಲ್ಲಿ ಜಾಗ ಅದ, ಬಿಲ್ಡಿಂಗ್ ಅದ. ಇದಕ್ಕೆ ಹಿಂದೆ ಬರ್ತಕ್ಕಂಥ paramedical, BSc nursing, diploma nursing, even regional officer, ಇಷ್ಟೆಲ್ಲಾ ಸೌಲಭ್ಯಗಳದಾವ. ಇಲ್ಲಿ ಬರೇ ಒಂದು ಮೆಡಿಕಲ್ ಕಾಲೇಜ್ ಅಂತ ಅನೌನ್ಸ್ ಮಾಡಿದ್ರೆ ಅತ್ಯಂತ ಕಡಿಮೆ ಖರ್ಚೊಳಗೆ ಆಗ್ತದೆ. ಆದ್ರೆ ನಮ್ಮನ್ನು ಆಳ್ವಿಕೆ ಮಾಡ್ತಕ್ಕಂಥವ್ರು ತಮ್ಮ ಸ್ವಹಿತಾಸಕ್ತಿ ಸ್ವಾರ್ಥಕ್ಕಾಗಿ ಇಡೀ ಜಿಲ್ಲೆ ಜನತೆಯನ್ನ ಬಲಿ ಕೊಡ್ತಾ ಇದ್ದಾರೆ. ನಾವು ಇದನ್ನ ಯಾರು ಒಪ್ಪಬಾರದು. ಹಿಂದೆ ಬರ್ಬೇಕಂತ ಹಲವಾರು ಸೌಲಭ್ಯಗಳು ಬಿಜಾಪುರಕ್ಕೆ ವಂಚಿತ ಆಗ್ಯದ. ಇಲ್ಲೆಲ್ಲ ಹಿರಿಯರ್ದ್ರಿ, ನಿಮಗೆ ಗೊತ್ತದ್ರಿ. IIT ಬಿಜಾಪುರಕ್ಕೆ ಬಂದಿತ್ತು, ಅದು ಇಲ್ಲಿ ರಾಜಕೀಯ ಸ್ವಾರ್ಥದಿಂದ ಬೇರೆ ಜಿಲ್ಲಾಕ್ಕೆ ಹೋಯ್ತು. 371 ಸೇರ್ಬೇಕಾಗಿತ್ತು, ಅದು ಬೇರೆ ಕಡೆ ಹೋಯ್ತು. ಹೈಕೋರ್ಟ್ ಆಗ್ಬೇಕು ಅಂತೇಳಿ ಕುಲ್ದೀಪ್ ನಾಯರ್ ಅವ್ರು ಹೇಳಿದ್ರು, ಅದು ಬೇರೆ ಕಡೆ ಹೋಯ್ತು. ಇನ್ನ ಈಗ ಒಬ್ರು ಸರ್ ಹೇಳಿದ್ರು, ESI hospital sanction ಆಗಿತ್ತು, ಅದು ಬೇರೆ ಕಡೆ ಹೋಯ್ತು. ಈಗ ನಾವು ಮೌನ ಆದ್ರೆ ಇವತ್ತು ಬರ್ಬೇಕಂತ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮತ್ತೆ ಹೋಗ್ತದೆ. ಸೊ ನಾವೆಲ್ಲರೂ ಒಂದಾಗಬೇಕು. ನಾವು ಮತ್ತೆ ಸ್ಪಷ್ಟೀಕರಣಗೊಳಿಸ್ತೇವೆ, ಇದು ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧ, ಒಂದು ಪಕ್ಷದ ವಿರುದ್ಧ ಅಲ್ಲ. ನಮ್ಮ ಬೇಡಿಕೆ ಒಂದೇ, ಬಿಜಾಪುರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಬೇಕು, PPP ಮಾಡಲನ್ನು ಕೈ ಬಿಡಬೇಕು. ಸೊ ಈ ಹೋರಾಟಕ್ಕೆ ನೀವೆಲ್ಲರೂ ಭಾಗವಹಿಸಬೇಕು. ಡಿಸೆಂಬರ್ 1ನೇ ತಾರೀಕಿಗೆ ಬಿಜಾಪುರ ಒಳಗೆ ಒಂದು 25-30 ಸಾವಿರ ಜನ ಸೇರ್ಕೊಂಡು ಬಹಳ ದೊಡ್ಡ ಪ್ರತಿಭಟನಾ ಮೆರವಣಿಗೆ ಅದ. ಅದ್ರೊಳಗೆಲ್ಲ ಭಾಗಿಯಾಗಬೇಕು ಅಂತೇಳಿ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯಿಂದ ಎಲ್ಲರಲ್ಲಿ ಮನವಿ ಮಾಡ್ಕೊತೀವಿ.
ಎಲ್ಲಿಂದ ಹೋರಾಟ?
ಅಂಬೇಡ್ಕರ್
ಪಾಟೀಲ್ ಇದ್ರ ಬಗ್ಗೆ ಬಹಳ ಮಾಡಿದ್ರು ಅಂತ ಸುದ್ದಿ ಇತ್ರಿ ಸರ್. ಒಮ್ಮೆ ಕಟ್ಟಾಯ್ತ್ರಿ ಸರ್, ಒಮ್ಮೆ ಕಟ್ಟಾಯ್ತಿಲ್ರಿ ಇದು. ಒಮ್ಮೆ ಕಟ್ಟಾಯ್ತ್ರಿ ಇದು.
ಸರ, ಎಂತ ತಾರತಮ್ಯ ಧೋರಣೆ ಅಂದ್ರ ಕನಕಪುರಕ್ಕ ಹಾಸ್ಪಿಟ್ಲ್ ಕಾಲೇಜ್ಗೋಸ್ಕರನೇ ಜಾಗಕ್ಕೆ ರೊಕ್ಕ ರಿಲೀಸ್ ಮಾಡ್ತಾರ, 85 ಕೋಟಿ. ಹೊಸ ಮೆಡಿಕಲ್ ಕಾಲೇಜ್ 500 ಕೋಟಿ ಮಾಡ್ತಾರೆ.
ಸರ್, ಇಲ್ಲೇ ಬಂಗಾರಮ್ಮ ಸಜ್ಜನ್ ಅವರು ಅವರ ಮೊದಲು ಅವ್ರು ಇದ್ದಾಗ ಪ್ರಯತ್ನ ಮಾಡಿದ ಅವ್ರನ್ನ ಮಾಡಿಸ್ಕೊಡ್ಲಿಲ್ಲ ಅಂತ ಹೇಳ್ದವ್ರು ನಮ್ಗೆ.
ಇಲ್ಲ, ಅವ್ರು ದಾನ ಮಾಡಿದ್ದಾರೆ.
ಏ ಮ್ಯಾಗ ನಾವು ಪ್ರೆಷರ್ ತತ್ತಾರ್ರಿ, ನಾವ್ ಏನ್ ಮಾಡೋದು?
ಅದಕ್ಕೆ ಸರ್.
ಕಾಗದ ಪತ್ರ
ಸರ, ಒಂದೇ ಮಾತು ಹೇಳ್ಬೇಕಂದ್ರೆ ಇದು ಬಿಜಾಪುರದಾಗ ಇಡೀ ಭಾರತ ದೇಶದಾಗ ನಂಬರ್ 1 ಅದ ರೀ. ಅಂದ್ರೆ 150 ಎಕರೆ ಅದ ರೀ. ನಮ್ಮ ದೆಹಲಿ ಕ್ಯಾಪಿಟಲ್ ಸಿಟಿಯಾಗ 115 ಎಕರೆ ಅದ ರೀ.
ಸರ್, ನಮ್ಮ ಏರಿಯಾದ ಜಗ್ ಬಂದೇ ಸಾಯ್ಬೇಕು, ಏನು ಬಂದ್ ಸಾಯಂಗಿಲ್ಲ ನಮ್ಮಲ್ಲಿ.
Correct correct.
ಏನೂ ಬರಂಗಿಲ್ಲ ನಮಗೆ, ಜಗ್ ಬಂದ್ರೆ ಸಾಯೋದು ನಾವು.
ಆ ಬಂಗಾರದ ಜಾಗ ಏತ್ ಹಾಕ್ಬೇಕಂತ ಪ್ಲಾನ್.
ಅದಕ್ಕೆ ನಿಮ್ಮ ಹಿರಿಯರ್ದೆಲ್ಲರದು ಆಶೀರ್ವಾದ ಬೇಕು ಸರ್, ನಿಮ್ಮ ಬೆಂಬಲ ಬೇಕು.
ಮೊದಲು ಯುವಕರು ಬೇಕ್ರಿ, ನಮ್ದೇನು ಇವತ್ತಿನ ನಾಳೆ ಗೊರ್ಯಾಗ ಹೋಗೋರು ನಾವು.
ಇಲ್ಲ.
ಅಲ್ಲಲ್ಲ ಸರ, ಸರ, ಸರ್, ನೀವು ಹಿರಿಯರ್ದ್ರಲ್ಲ, ಯಾದವಾಡ ಸರು, ಗದಗ ಸರು, ನೀವೆಲ್ಲ ಹೆಂಗ ನೀವೆಲ್ಲ ಹಿರಿಯರ್ದ್ರಲ್ಲ ನೀವು?
ಅದು ಮಾಡ್ಬೇಕು.
ಅಲ್ಲಲ್ರಿ.
ಎಲ್ಲ ಹಿರಿಯರು
ಅದಕ್ಕೆ ಅನುಮೋದನೆ.
ಕೊಡ್ಬೇಕು ನಾವು ಮಾಡ್ರಿ
ಸರ್ ಸರ ನೀವೇನು ಹಿರಿಯರದಿಲ್ಲ ಸರ? ಏ ಮಗನೇ, ಯಾಕೋ ನಮ್ಮ ನಮ್ಮ ಬಿಜಾಪುರ ಜಿಲ್ಲೆಗೆ ಯಾಕೆ ಮೋಸ ಮಾಡ್ತಿರೋ ಮಕ್ಕಳ ನೀವು? ನೀವು ಹಿರಿತನ ನಿಮ್ಮ ನಿಮ್ಮ ಕೆಲಸ ಕೊಡ್ಬೇಕದು. ನಮಸ್ಕಾರ ರೀ.
ಮಾಡ್ಬೇಕ್ರಿ, ಇದು ಮಾಡ್ಬೇಕು.
ಈಗ ಏ ಮಕ್ಕಳ, ನಾವು ಹಿರಿಯರಾಗಿ ಹೇಳ್ತೀವಿ. ದವಾಖಾನೆಗಳು 10-20 ವರ್ಷದ ಹಿಂದೆ ಏನೂ ಇರಲಿಲ್ಲ ಸರ್. ನಾವು ನಮ್ಮನ್ನು ಹಾಳು ಮಾಡ್ಕೊಳಕ್ಕೆ ಮಲ್ಟಿ ಸ್ಪೆಷಾಲಿಟಿ ದವಾಖಾನೆಗಳು ನಾವು ಸೃಷ್ಟಿ ಮಾಡ್ಕೊಂಡೇವು. ಆ್ಯಕ್ಚುಲಿ ಸರ್ಕಾರಿ ಆಸ್ಪತ್ರೆ ನಮ್ಗೆ ಎಂಥ ಆಸ್ಪತ್ರೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಾಗ ಒಂದ್ ನಂಬರ್ 2-3 ಸಲ ಬಂದ ಸರ್. ಇದು ತಿಳ್ಕೊಳ್ಳೋಂಥ ಸರ. ಇಲ್ಲ ಬರೀ ಕಡಿಮೆ ಕಾಸ್ಟ್ನವ್ರಿಗೆ ಆ ಮೆಡಿಕಲ್ ಆಸ್ಪತ್ರೆ ಅನ್ನುವಂಥದ್ದಿಲ್ಲ. ಅದು ಶ್ರೀಮಂತರಿಗೆ, ಬಡವರಿಗೆ, ಪ್ರತಿಯೊಬ್ಬರಿಗೂ ಇರುವಂಥದ್ದು.
ಬರ್ರಿ ಸರ್.
5 ಕೊಟ್ರ 5 ರೂಪಾಯಿ ಚೀಟಿ ಒಳಗ ನಮಗೆ
ಓ ಶೇಟ, ಸ್ವಲ್ಪ ಬರ್ರಿ.
ಬರ್ರಿ ಸರ್, ಒಂದ್ ಎರಡು
ನಮ್ಮ ಆರೋಗ್ಯಕ್ಕೆ ಏನ್ ಬೇಕು ಎಲ್ಲಾ ಫೆಸಿಲಿಟಿ ಇದೆ ಸರ್ ಸರ್ಕಾರದ. ನಾವು ಸರ್ಕಾರ ಆಸ್ತಿಗಳನ್ನ ನಾವ್ ಏನ್ ಮಾಡತ್ತೀವೇನ್ರಿ, ಅದು ನಮ್ಮ ಆಸ್ತಿನ ಕರೆ, ನಮ್ಮ ತೆರಿಗೆ ದುಡ್ಡಿನೊಳಗ ನಾವು ಮಾಡ್ಕೊಂಡಿದ್ದ ಕರೆ. ನಮಗೆ ದುಡ್ಡು ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಹಂಗ ಹಿಂಗ
ಗಿರೀಶ್ ಸರ್ ಕೊಡ್ರಿ, ಸರಿ ಕೊಡ್ರಿ.
ಆ ಸರ್ಕಾರ ಆಸ್ಪತ್ರೆಗಳು, ಸರ್ಕಾರ ಜಾಗಗಳು, ಸರ್ಕಾರ ಏನು ಆಸ್ತಿಗಳು, ನಾವು ಅದನ್ನ ನಾವೇ ಕೇರ್ಲೆಸ್ ಮಾಡ್ಕೊಳತ್ತೀವಿ. ನಮ್ಮ ಆಸ್ತಿಗಳು ನಾವೇ ಕೇರ್ಲೆಸ್ ಮಾಡ್ಕೊಳತ್ತೀವಿ ಬರೀ ನಮ್ಮ ನಮ್ಮ ಸ್ವಾರ್ಥಕ್ಕಾಗಿ. ನಾಳೆ ಮಲ್ಟಿ ಸ್ಪೆಷಾಲಿಟಿ ದವಾಖಾನೆಗಳು ಏನ್ರಿ, ನಾವು ವಯಸ್ಸಾದ್ಮೇಲೆ ಸತ್ತು ತಿಳ್ಕೊರಿ ಸರ್, ಅಲ್ಲಿ ಅಡ್ಮಿಟ್ ಮಾಡೋರು ಒಂದೊಂದು ಲಕ್ಷ ರೂಪಾಯಿ ಬಿಲ್ ಮಾಡಿ ಹಿಂದಿನವ್ರಿಗೆ ಭಾರ ಮಾಡಿ ಆ ಹಣ ಕೊಡ್ತಾರೆ ಸರ್.
ಅಲ್ರಿ, ಸತ್ರು ಇದನ್ನ ಹಾಕಿರ್ತಾರಂತ.
ಅದೇ ಸರ್ಕಾರ ಅದೇ ಸರ್ಕಾರ
ಆಕ್ಸಿಜನ್ ಹಾಕಿರ್ತಾರೆ.
ಇದು ಹಾಕಿರ್ತಾರೆ ಮೂಗ್ಗೆ.
ಹಿಂದಿನವ್ರಿಗೆ ಏನೋ ಭಾರ ಆಗ್ಲಾರ್ದರೆ ಬಿಟ್ಟು ಬಿಡ್ತಾರೆ, ಹಂಗ ಹೆಣ ಕೊಡ್ತಾರೆ ಸರ್.
ಅಲ್ರಿ, ದೌಡ್
ಅಂತ ಆಸ್ಪತ್ರೆಗಳು ಬೇಕು, ಏನ ಇಂಥ ಆಸ್ಪತ್ರೆಗಳು ಬೇಕು. ಮತ್ತು ನಾರ್ಮಲ್ ಡೆಲಿವರಿ ಸರ್, ಏನಾದ್ರು ಒಂದೊಂದು ಸಾವಿರ ಡೆಲಿವರಿ ಆಗ್ಲತ್ತಾರ ಪಾಪ ಹೆಣ್ಮಕ್ಳಿಗೆ. ತಾಯಿ ಮಕ್ಕಳ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಅಲ್ಲಿ ಡೆಲಿವರಿ ಮಾಡಿಸಿ 1,000 ರೂಪಾಯಿ ನಮಗೆ ಕಿಟ್ ಕೊಡ್ತಾರೆ ಸರ್ ಹೆಣ್ಮಕ್ಳಿಗೆ ನಮಗೆ.
ಬರ್ರಿ ಸರ್.
ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಬೇರೆ
ಓ ಅಪ್ಪೇ ಬರ್ರಿ, ಅವ್ರು ಸ್ವಲ್ಪ ಮಾತಾಡ್ರಿ ಎಲ್ಲಾರು.
ಡೆಲಿವರಿ ಹಾಕಿದ್ರು ಹೊಟ್ಟೆ ಹರಿದ 1 ಲಕ್ಷ ರೂಪಾಯಿ ತಗೊಂಡ ಕಳಿಸ್ತಾರೆ ಸರ್. ಇದು ಬೇಕು ಏನು ನಮ್ಮ ಆಸ್ತಿ ನಾವು ಉಳಿಸ್ಕೊಳ್ಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರು ನಾವು ಅರಿವಿಟ್ಕೋಬೇಕಾಗಿದೆ.
ಸ್ವಲ್ಪ ಬರ್ರಿ.
ಈಗ ನೋಡ್ರಿ, ಸರ್ಕಾರ ಆಸ್ಪತ್ರೆ ಯಾರಿಗಾರ ಒಬ್ಬರಿಗೆ ಸ್ವಾರ್ಥಕ್ಕಾಗಿ ಅದನ್ನು ಇಟ್ಟು ನಾವು ಕುಡಿದು, ನಮ್ಮ ಬಿಜಾಪುರ ಆಸ್ತಿ 150 ಎಕರೆ ಆಸ್ತಿ ನಮ್ಮ ಆಸ್ತಿ ಸರ್. ಆ ಸರ್ಕಾರಿ ಆಸ್ಪತ್ರೆ ನಮ್ಮ ಆಸ್ತಿ ಸರ್. ಮೆಡಿಕಲ್ ಕಾಲೇಜ್ ಕೊಡುವಂಥದ್ದು ಸರ್ಕಾರದ ಕರ್ತವ್ಯ ಸರ, ನಾವು ಪಡೆಯುವಂಥದ್ದು ನಮ್ಮ ಹಕ್ಕು ಸರ್ ಅದು. ಅದಕ್ಕಾಗಿ ಬರೀ ನಾವು ಹೋರಾಟಕ್ಕೆ ಒಂದು 56 ಜನ ಕೂತೀವು, ನಾವು ಅಟ್ಟೆ ಜವಾಬ್ದಾರಿ ಅಲ್ಲ, ಇಡೀ ಬಿಜಾಪುರ ಜಿಲ್ಲೆಯ ಜನ, ನಾವು ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಮಹಿಳಾ ತಾಯಂದಿರಾಗಿರ್ಬೋದು, ಸಹೋದರ ಸಹೋದರಿಯರಾಗಿರ್ಬೋದು, ಎಲ್ಲರೂ ನಾವು ಎಲ್ಲರಿಗೆ ನಾವು ಎಲ್ಲರೂ ನಾವು ಹೋರಾಟಕ್ಕೆ ನಿಂತ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥ ಜನಪ್ರತಿನಿಧಿಗಳಿಗೆ ತಕ್ಕ ಉತ್ತರ ಕೊಡಬೇಕಾದ್ರೆ ನಾವು ನಾಳೆ ಡಿಸೆಂಬರ್ 1ನೇ ತಾರೀಕು 75 ದಿನ ಆಗುತ್ತೆ ಸರ್.
ಸೇಟ, ಸ್ವಲ್ಪ ಬರ್ರಿ. ಹಲೋ.
ನಾವು ಕೂತು ಇವತ್ತಿಗೆ 59 ದಿನ ಸರ್.
ಪಾಪ ಭಾಳ ಅಲ್ಲೇ.
ನಾವು ಎಲ್ಲರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನಾವು ನಮ್ಮ ನಮ್ಮ ಜಿಲ್ಲೆಯವರಿಗೆ ಧ್ವನಿ ಇರ್ಲಾರ್ದವ್ರಿಗೆ ಧ್ವನಿಯಾಗಿ ನಿಂತೀವಿ ಸರ್ ನಾವು. ನಮ್ದಷ್ಟೇ ಕರ್ತವ್ಯ ಅಲ್ಲ, ಎಲ್ಲ ನಾವು ನಾಗರಿಕರು ಎಲ್ಲರದು ಪ್ರಜ್ಞಾವಂತ ನಾಗರಿಕರು ಎಲ್ಲರದು
ಹುಡುಗಿ PhD ಮಾಡ್ಯಾಳ್ರಿ, ಆಕಿ ಹೋಟೆಲ್ದಾಗ ಅದಾಳ.
ಅದಕ್ಕೆ ಸರಿ ನಾವು ವಿನಂತಿ. ಮೊನ್ನೆ ನೋಡ್ರಿ, ಮೊನ್ನೆ ರಿಟೈರ್ಡ್ ಆಗಿದ್ದಾರೆ ಗುಜ್ಜರ್ಗಿ ಮೇಡಮ್.
ನನ್ನ ಹೆಂಡತಿ ಇಬ್ರು.
ಅವರು ರಿಟೈರ್ಡ್ ಆದ್ಮೇಲೆ ಒಂದು ಸೆಕೆಂಡ್ ಎತ್ತಿಲ್ಲ ಸರ್. ಪ್ರತಿಯೊಬ್ಬರು ಬರೀ ಇಂಥ ಸಾಮಾಜಿಕ ಕಳಕಳಿ ಇಟ್ಕೊಂಡು ನಮ್ಮ ಜೋಡಿ ಇವತ್ತ ಬಂದಿಲ್ಲ ಸರ್, ಕಂಟಿನ್ಯೂ ದಿನ ಬರ್ತಾ ಇದ್ದಾರೆ.
ಅಕ್ಕ ಬರ್ರಿ ಮೇಡಮ್.
ಹಂಗೆ ಪ್ರತಿಯೊಬ್ಬರು ನಮ್ಮ ನಮ್ಮ ದೇಶ ಉಳಿಬೇಕಾದ್ರೆ, ನಮ್ಮ ನಮ್ಮ ಜಿಲ್ಲೆಗಳು, ನಮ್ಮ ನಮ್ಮ ಏರಿಯಾಗಳು ಉಳಿಬೇಕಾದ್ರೆ ನಾವೆಲ್ಲ ಪ್ರತಿಯೊಂದು ನಾಗರಿಕರಾಗಬೇಕಾದ್ರೆ
ಮೇಡಮ್ ಅವ್ರ. ಮೇಡಮ್ ಜಿ.
ತೋರಿ ನೋಡಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗೋಸ್ಕರ ಹೋರಾಟ ಅದ್ರಿ.
ಹಿರಿಯರು ಇರುತ್ತಲ್ಲ, ಅವ್ರಿಗೆ ನಾವು ಸಪೋರ್ಟ್ ಮಾಡುದು. ಹಂಗೆ ಮಾಡಕ್ ಹೋಗ್ಬಾರ್ದು. ಯಾರೇ ತಪ್ಪು ಮಾಡ್ಲಿ, ಇವತ್ತು ತಪ್ಪು ಮಾಡಕ್ಕೆ ಯಾಕಂತ ಕೇಳುವಂತ ಹಿರಿಯರ ನಮ್ಮಲ್ಲಿ ಸರಿಯಾಗಿ ಇರ್ಲಾರ್ದಕ್ಕನೆ ನಾವು ಎಲ್ಲ ವ್ಯವಸ್ಥೆ ಹಾಳು ಮಾಡ್ಕೊಳತ್ತೀವಿ ಅನ್ನೋ ಸ್ವತಃ ಸರ್. ನಮಗೆ ಮನೆಯೊಳಗೆ ಹೆಂಗೆ ಹಿರಿಯರ ಹೆಂಗೆ ಬುದ್ಧಿ ಕಲಿಸ್ತಿರ್ತಾರೆ ತಮ್ಗಳ ಹಿಂಗೆ ಇರುತ್ತೆ. ಬರೀ ನಮ್ಮ ಮನೆಗೆ ಸೀಮಿತ ಆಗೋದು ಬೇಡ ಸರ್. ಹಿರಿಯರು ಇಡೀ ನಮ್ಮ ನಮ್ಮ ಜಿಲ್ಲೆಗೆನೆ ನೀವು ನೀವು ಹಿರಿತನ ಒಳಗೆ ನೀವೆಲ್ಲರೂ ತಯಾರಾಗಿ ನಮಗೆ ಒಂದು ಸ್ವಲ್ಪ ಹೆಗಲಿಗೆ ಹೆಗಲು ಕೊಟ್ಟು ನಿಂದ್ರಿ ಸರ್. ನಾಳೆ ಒಂದು 25,000 ಜನರಿಗೆ ಕೂಡಿಸ್ತಾ ಇದ್ದೀವಿ ಸರ್ ನಾವು ಡಿಸೆಂಬರ್ 1ನೇ ತಾರೀಕಿಗೆ. ಅವಾಗ ಏನೈತ್ರಿ, ಪ್ರತಿಯೊಂದು ನೀವು ಯಾವ ಯಾವ ಓಣಿಂದ ಬಂದಿರೋ, ಯಾವ ಯಾವ ಕಾಲನಿಂದ ಬಂದಿರೋ ಗೊತ್ತಿಲ್ಲ ಸರ್. ಪ್ರತಿಯೊಬ್ಬರಿಗೆ ನೀವು ವಾಟ್ಸಪ್ನಾಗ ಕಳಿಸಿಲ್ಲ ಸರ್. ಪ್ರತಿಯೊಬ್ಬರಿಗೆ ವಾಟ್ಸಪ್ ಮಾಡಿ ಒಂದು ಪ್ರತಿಯೊಬ್ಬರಿಗೆ ಮಾಹಿತಿ ಒದಗಿಸ್ರಿ. ಆಮೇಲೆ ಸಹೋದರ ಸಹೋದರಿಯರು, ತಾಯಂದರು, ನೀವು ಹಿರಿಯರು ಎಲ್ಲರೂ ಆ ಏನು ಡಿಸೆಂಬರ್ 1ನೇ ತಾರೀಕೇನು 75 ದಿನಕ್ಕೇನು 25,000 ಜನರಿಗೆ ಕೊಡಿಸ್ಲತ್ತೀವಿ, ಆ ಇದ್ರೊಳಗೆ ಎಲ್ಲರೂ ಭಾಗಿಯಾಗಿ ಸರ್ಕಾರಕ್ಕೂ ಎಚ್ಚರಿಸಿ ಕೊಡೋನು. ಮತ್ತು ನಮ್ಮಲ್ಲಿ ಏನು ಸ್ವಾರ್ಥ ಜನಪ್ರತಿನಿಧಿಗಳ ಇದೇ ಮೊಂಡತನ ಮುಂದುವರಿಸಿದ್ರ ನಿಮ್ಮನ್ನು ತಕ್ಕ ಪಾಠ ಕಲಿಸಲಾರದು ಬಿಡುದಿಲ್ಲ. ಈಗ ನಿಮ್ಮ ನಿಮ್ಮ ಹಣಿ ಬರ, ಈಗ ನೀವು ವ್ಯವಸ್ಥೆ ಸುಧಾರಿಸ್ಲಕ್ಕ ನೀವು ನಮ್ಮ ಜೋಡಿ ಸಾಥ್ ಕೊಟ್ರೆ ಸರಿ, ಇಲ್ಲಾಂದ್ರೆ ನಿಮ್ಮ ಮಣ್ಣು ಮುಗಿಸಲಾರ್ದು ಬಿಡುದಿಲ್ಲ ಅನ್ನುವಂಥದ್ದು ನಾವು ಎಚ್ಚರಿಕೆ ಕೊಡತ್ತೀವಿ ಸರ್ ನಾಳೆ ಡಿಸೆಂಬರ್ 1ನೇ ತಾರೀಕು. ಅದಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕಂತೇಳಿ ವಿನಂತಿ ಸರ್.
ಸರ್, ಮತ್ತೊಂದು ವಿಷಯ, ಇದು ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧನೂ ಇಲ್ಲ, ಒಂದು ಪಕ್ಷದ ವಿರುದ್ಧನೂ ಇಲ್ಲ. ನಮ್ಮ ಬೇಡಿಕೆ ಒಂದೇ.
ಸರ್, ಅನ್ಯಾಯ ವಿರುದ್ಧ ಸರ್. ನಮ್ಮ ಜಿಲ್ಲೆ ಯಾಕೆ ಅನ್ಯಾಯ ಮಾಡಿದ್ರೆ? ನಾವು ಮತ ಹಾಕಿತ್ತಪ್ಪ ಎಲ್ಲರಿಗೆ. 6 ಮಂದಿ ಜಿಲ್ಲಾ ಶಾಸಕರು ಇದ್ದೀರಿ ನೀವು, ನೀವು ಕಾಂಗ್ರೆಸ್ ಶಾಸಕರಿದ್ದೀರಿ, ಅದ್ರಾಗ ಇಬ್ರು ಕಾಂಗ್ರೆಸ್ ಕ್ಯಾಬಿನೆಟ್ ಸಚಿವರು ಇದ್ದೀರಿ. ಮೊನ್ನೆ ಇಲ್ಲಿ ಪುತ್ತೂರ ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಬೇಕ್ರಿ ಬೇಕ್ರಿ ಸರ್ ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಅಂತೇಳಿ ಬರೀ ಕಾಂಗ್ರೆಸ್ದವನು ಒಬ್ಬನೇ ಇದ್ದಾನೆ, ಅದು ಪುತ್ತೂರ ಶಾಸಕ.
MLA.
ಅವ ಕಾಂಗ್ರೆಸ್ದ ಒಬ್ಬನೇ ಇದ್ದಾನೆ. ಅವ ಒಂದು ವರ್ಷ ತನ ಸಾಕಷ್ಟು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತಾದೆ ಸರ್, ನಮಗೆ ಸರ್ಕಾರ ವೈದ್ಯಕೀಯ ಕಾಲೇಜ್ ಬೇಕ್ರಿ ಬೇಕ್ರಿ ಅಂತ ಒಂದು ವರ್ಷ ತನ ಬೇಡಿಕೆ ಸಲ ಆ ಸ್ಪಂದನೆ ಮಾಡಿ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಇದ್ರಾಗ ಮಾಡೋ ಬದಲು ಆ ಉತ್ತರ ಏನ ಪುತ್ತೂರು ಒಳಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ಲಿಕ್ಕೆ ತಯಾರಾಗಿದಾರೆ.
ಪುತ್ತೂರು
ಇಲ್ಲಿ 6 ಜನ ಶಾಸಕರು ನಾವು ಏನ್ ಬೇಕಾದ್ ನಾವು ಕತ್ತಿ ಕೆಲಸ ಮಾಡಿದ್ರು ಕೂಡ ಅಲ್ಲಲ್ಲ, ನಾವು ಕತ್ತಿ ಕೆಲಸ ಮಾಡ್ಲಾತ್ರು ನಮಗೆ ಕಾಂಗ್ರೆಸ್ ಓಟ್ ಹಾಕತ್ತಾರ, ಇಲ್ಲಿ ತಿಮಿಂಗಿಲಗಳಿಗೆ ಓಟ್ ಹಾಕತ್ತಾರ.
ಸುಮ್ ಕುಂಡ್ರಾಕತ್ತೀವಿ.
ಇತ್ತು.
ಇಲ್ಲ, ಒಬ್ಬ ಬಿಜೆಪಿ, ಒಬ್ಬ JDS ಅದ.
ಬಕರ ನಾವು ಇಂದ ಬಕರ ಮಾಡ್ಕೋತೀವಿ, ನಾವು ಹಂಗ ಶ್ರೀಮಂತರಾಗೋಣ ಅಂತೇಳಿ ಏನ ಏನ ತಂತ್ರ ಪ್ರತಿತಂತ್ರ ನಾಲ್ಕತನ ಇದು ಮಾಡಲ್ಲ. ಅದಕ್ಕೆ ಬರೋಬ್ಬರ ತಕ್ಕ ಪಾಠ ಕಲಿಸ್ಬೇಕಾದ್ರೆ ನಾವೆಲ್ಲರೂ ಒಂದಾಗಲೇಬೇಕು.
ನಾವು ಆಕ್ಚುಲಿ ಸರ್ ಸಣ್ಣ ಹೇಳ್ಬೇಕಂದ್ರೆ.